Hi friends, welcome to my YouTube channel. ನಾವಿವತ್ತು ನಮ್ಮತ್ತೆ ಕರ್ಕೊಂಡು ಕಬ್ಬನ್ ಪಾರ್ಕು ಮತ್ತು ವಿಧಾನಸೌಧ ನೋಡೋಕೆ ಹೋಗ್ತಾ ಇದ್ದೀವಿ. ಸೊ ಅತ್ತೆ ಊರಿಂದ ಬಂದಿದ್ದರು. ಅತ್ತೆ ಮತ್ತು ನಮ್ಮ ಭಾವರ ಪಾಪನ ಕರ್ಕೊಂಬಂದಿದ್ರು. ಸೊ ಮನೇಲಿ ಇದ್ದು ಇದ್ದು ಬೇಜಾರಾಗುತ್ತೆ, ಎಲ್ಲಾದರೂ ಹೋಗೋಣ ಬನ್ನಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಮ್ಮ ಅತ್ತೆನ ಇವತ್ತು ಕಬ್ಬನ್ ಪಾರ್ಕು, ವಿಧಾನಸೌಧ ತೋರ್ಸೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ ನೋಡಿ. ನಾನು, ನನ್ನ ಹಸ್ಬೆಂಡು, ನಮ್ಮ ಅತ್ತೆ ಎಲ್ಲ ಹೋಗ್ತಾ ಇದ್ದೀವಿ. ನಮ್ಮ ಅತ್ತೆ ರಿಯಾಕ್ಷನ್ ನೋಡಿ ಬೈತಾರೆ ಅಂದ್ಕೊಂಡೆ ಬಸ್ಸಲ್ಲೆಲ್ಲ ಏನು ಅಂತ. ಸೊ ಆದರೂ ಏನೂ ಬೈಲಿಲ್ಲ, ಸುಮ್ಮನೆ ಇದ್ದರು ಪಾಪ. ಮತ್ತು ಇಲ್ಲಿ ನೋಡಿ, ಈ ಥರ ನೀರು ಬರ್ತಾಯಿದೆ. ನಮ್ಮ ಅತ್ತೆ ನೋಡಿಬಿಟ್ಟು ಎಷ್ಟು ಚೆನ್ನಾಗಿದೆ, ಅದು ನೀರೆಲ್ಲ ಎಲ್ಲಾಸಿ ಹೋಗುತ್ತೆ ಅಂತಂದರು. ನನಗೂ ಗೊತ್ತಿಲ್ಲ, ಅಲ್ಲಿ ಹೋಗ್ಬಿಟ್ಟು ನೋಡಿಲ್ಲ ಇಳಿದ್ಬಿಟ್ಟು ನಾನೂ. ಅದು ಮೇ ಬಿ ಅಲ್ಲೆಲ್ಲಾದರೂ ಕೆಳಗಡೆ ಹಂಗೆ ಇರುತ್ತೆ ಅನಿಸುತ್ತೆ, ನೀರು ಹೋಗಿ ಮತ್ತೆ ರೀ ಇದು ಬರೋದಕ್ಕೆ ಅಂತ. ಅದೇ ನೀರು ಹೋಗಿ ಅದೇ ನೀರು ಬರುತ್ತೆ ಅನಿಸುತ್ತೆ, ನನಗೂ ಐಡಿಯಾ ಇಲ್ಲ. ನೋಡಿ, ನಮ್ಮ ಹಸ್ಬೆಂಡ್ ಹಿಂದೆ ಕೂತಿದ್ದಾರೆ, ಅವನು ಪಾಪುನೂ ಅಲ್ಲೇ ಕೂತಿದ್ದಾನೆ ನಮ್ಮ ಹಸ್ಬೆಂಡ್ ಜೊತೆ. ಅಪ್ಪನ ಹತ್ರ ಕೂತ್ಕೊತೀನಿ, ಚಿಕ್ಕಪ್ಪನ ಹತ್ರ ಅಂತ. ಸೊ ಕೂತಿದ್ದಾನೆ ನೋಡಿ. ನಾನು ಅದಕ್ಕೆ ಆಯ್ ಮತ್ತು ಅವನೇನು ನೋಡೋಂಗೆ ಇಲ್ಲ ನನ್ನ. ಬಂತು ಇನ್ನೇನು ವಿಧಾನಸೌಧ ಇಳಿದು ಬರ್ತಾಯಿದ್ದೀವಿ. ಗಾಡಿ ತೊಗೊಳ್ಳಿಲ್ಲ ನಾವು, ಆಗೋದಿಲ್ಲ ಜಾಗ ಮೂವರಿಗೆ ಅಂತ ಹೇಳ್ಬಿಟ್ಟು. ಸೊ ಬಸ್ಸಲ್ಲೇ ಬಂದ್ವಿ ನಾವು. ನೋಡಿ ವಿಧಾನಸೌಧ, ಮೊನ್ನೆ ಎಲ್ಲ ಕ್ರಿಕೆಟರ್ಸ್ ಬಂದಿದ್ರಲ್ಲ RCB win ಆದಾಗ. ಸೊ ನೋಡಿ ಎಲ್ಲ ಹೆಂಗೆ ಮುರಿದಾಕ್ಬಿಟ್ಟಿದ್ದಾರೆ ಎಲ್ಲ ಕಂಬಿನ ಅಂತ ಹೇಳ್ಬಿಟ್ಟು. ಅದು ಹಾಕಿದ್ದು ಎಲ್ಲ ಅಷ್ಟು ಒಳಗಡೆ ಬಿಟ್ಟಿದ್ರ ಅನ್ನೋದೇ ನನಗೂ ಗೊತ್ತಾಗಲಿಲ್ಲ. ಅಲ್ಲೆಲ್ಲ ಬಿಟ್ಟಿದ್ರ, ಇಲ್ಲೇ ಮೇಯ್ನ್ ಹತ್ತಿದ್ರೇ ಬೈತಾರೆ ಮಿಕ್ಕಿ ಟೈಮಲ್ಲೆಲ್ಲ. ಸೊ ಆ ಟೈಮಲ್ಲಿ ನೋಡಿ ಹೆಂಗೆ ಮಾಡಿದಾರೆಲ್ಲ ಅಂತ. ಮೋಸ್ಟ್ಲಿ ಆ ಟೈಮಲ್ಲಿ ಪೊಲೀಸಿಗೆ ಕಂಟ್ರೋಲೇ ಮಾಡೋಕ್ಕಾಗಿರಲ್ಲ ಅನ್ಕೋತೀನಿ. ಸೊ ಎಲ್ಲ ನೋಡ್ಕೊಂಡ್ವಿ. ಕಬ್ಬನ್ ಇಷ್ಟೇ ವಿಧಾನಸೌಧ, ಇನ್ನೇನು ಮುಂದೆ ಜಸ್ಟ್ ಅಲ್ಲಿ ಮುಂದೆ ಓಡಾಡಬೇಕಷ್ಟೇ, ಇನ್ನೇನಿಲ್ಲ. ನಡೀರಿ ಪಾರ್ಕಿಗೆ ಹೋಗೋಣ ಅಂತ ಅಂದೆ. ಸೊ ಅಷ್ಟರಲ್ಲಿ ಆಲ್ರೆಡಿ ಟೈಮ್ ಆಗಿತ್ತು. ಸೊ ಏನಾದರೂ ಪಾನಿಪುರಿ ಆ ಥರ ತಿನ್ನೋಣ ಅಂತ ಹೇಳ್ಬಿಟ್ಟು ಇಲ್ಲೇ ಪಾನಿಪುರಿ ತಿಂದ್ಕೋತಾ ಇದ್ವಿ. ಹಾಗೆ ಇದೇ ಪಾರ್ಕು ಹೋಗೋಣ ಅಂತ ಹೇಳಿದೆ. ನಮ್ಮತ್ತೆ ಬೇಡ ಅಂತಿದ್ರು, ಹೆಂಗೋ ಸದ್ಯ ಬಿಡು ಟೈಮ್ ಆಯಿತು ಬೇಡ ಅಂತಿದ್ರು. ಹೆಂಗೋ ಓಕೆ ಒಂದು 5 ನಿಮಿಷ ನೋಡ್ಕೊಂಡು ಹೋಗೋಣ ಅಂತೇಳಿ ಬಂದರು. ಹಾಗೆ ಪಾಪುಗೂ ಗುಂಡನ್ಗೂ ಫೋಟೋ ಗೀಟೋ ಎಲ್ಲ ತೆಗಿತಾಯಿದ್ವಿ. ಅವ್ರ ಚಿಕ್ಕಪ್ಪ ನೋಡಿ ಫೋಟೋ ತೆಗಿತಿದ್ದಾರೆ, ಕೈ ಬಿಡೋ, ಅವನು ಫುಲ್ ನಾಚಿಕೆ, ತೆಗೆಸ್ಕೊಳೋದೇ ಇಲ್ಲ ಫೋಟೋ, ತೆಗೆಸ್ಕೊಳ್ಳಲ್ಲ ತೆಗೆಸ್ಕೊಳ್ಳಲ್ಲ ಅಂತಿದ್ದ. ಹೆಂಗೋ ಒಂದೆರಡು ತಕ್ಕೊಂಡಿದ್ದೀವಿ ಫೋಟೋಸು. ನೋಡಿ ಇದು ಗುಲಾಬಿ ಹಾಕಿರೋದು ಪ್ಲೇಸು, ಗುಲಾಬಿ ತೋಟ ಚೆನ್ನಾಗಿದೆ ಎಲ್ಲ, ಫುಲ್ ಫ್ಲವರು. ಇಲ್ಲಿ ಅವನಿಗೆ ಬಾರೋ ಕೂರಿಸ್ಬಿಟ್ಟು ಫೋಟೋ ತೆಗಿತೀನಿ ಚೆನ್ನಾಗಿ ಬರುತ್ತೆ ಅಂದರೆ ಬರಲೇ ಇಲ್ಲ. ಸೊ ಇನ್ನೇನು ಟೈಮ್ ಆತಂತ ನಮ್ಮತ್ತೆ ನಡೀರಿ ಹೋಗೋಣ, ಮತ್ತೆ ಕತ್ಲಾಗುತ್ತೆ ಮಳೆ ಬರುತ್ತೆ ಅಂದರು. ಸೊ ಅದಕ್ಕೆ ಫುಲ್ ನೋಡಲಿಲ್ಲ, ಜಸ್ಟ್ ಅಲ್ಲೇ ಒಂದು 5 ಮಿನಿಟ್ಸ್ ಮುಂದೆ ನೋಡ್ಕೊಂಬಿಟ್ಟು ರಿಟರ್ನು ನೋಡ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿ ಎಷ್ಟೆಷ್ಟು ದೊಡ್ಡ ಮರ ಇದೆ ಪಾರ್ಕಲ್ಲೆಲ್ಲ, ಎಷ್ಟು ದೊಡ್ಡದು, ಇನ್ನೂ ಎಷ್ಟೊಂದು ನೋಡ್ಬೋದಿತ್ತು, ಬೇಡ ಅಂದರು. ಸೊ ರಿಟರ್ನ್ ಹೋಗ್ತಾ ಇದ್ದೀವಿ. Bye friend.